ನಮಸ್ಕಾರ, sandeep kumar hiremath. 786 ನೋಟುಗಳು, 456 ನೋಟುಗಳು, 369 ನೋಟುಗಳು, 111ಇಂದ 999 ನೋಟುಗಳು ಸಿಕ್ಕರೆ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿವಿಧಾನ ಮಾಡಬೇಕು ಫೋನ್ ಮಾಡಿ ಹೇಳ್ಕೊಡ್ತೀನಿ. ಯಾಕೆ ಅಂತಂದರೆ ಈ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತೀವಿ. ತಟ್ಟೆ ತುಂಬ ದುಡ್ಡುಗಳೆಲ್ಲ ಇಟ್ಬಿಟ್ಟು ಲಕ್ಷ್ಮೀ ಪೂಜೆ ಮಾಡ್ತೀವಿ, ಲಕ್ಷ್ಮೀ ಆಹ್ವಾನ ಮಾಡ್ತೀವಿ ಅಲ್ವಾ? ಲಕ್ಷ್ಮೀ ಮಂತ್ರಗಳ ಮುಖೇನ ಲಕ್ಷ್ಮೀನ ಆಹ್ವಾನ ಮಾಡ್ಕೊತೀವಿ. ಏನಕ್ಕೆ? ಧನಪ್ರಾಪ್ತಿಯಾಗಲಿಕ್ಕೆ, ಹಣಪ್ರಾಪ್ತಿಯಾಗಲಿಕ್ಕೆ, ಲಕ್ಷ್ಮೀ ಪ್ರಾಪ್ತಿಯಾಗಲಿಕ್ಕೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗಲಿಕ್ಕೆ, ಏಳಿಗೆ ಅಭಿವೃದ್ಧಿ ಆಗಲಿಕ್ಕೆ ಅಲ್ವಾ? ಈ ಒಂದು ವಿಚಾರದಲ್ಲಿ ಈ 786 ನೋಟುಗಳು, 456 ನೋಟುಗಳು, 369 ನೋಟುಗಳು ಇವೆಲ್ಲ ಯೂನಿವರ್ಸಲ್ ಏಂಜಲ್ ನಂಬರಿರೋ ನೋಟುಗಳು, ಯೂನಿವರ್ಸಲ್ ಡಿವೈನ್ ನಂಬರಿರೋ ನೋಟುಗಳು, ವಜ್ರಖಚಿತ ಯೂನಿವರ್ಸಲ್ ಏಂಜಲ್ ನಂಬರಿರೋ ನೋಟುಗಳು, ಯೂನಿವರ್ಸಲ್ ಡಿವೈನ್ ನಂಬರಿರೋ ನೋಟುಗಳು. ಅದಕ್ಕೆ ಮನೆಯಲ್ಲೇ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿ ವಿಧಾನ ಮಾಡಬೇಕು ಫೋನ್ ಮಾಡಿ ಹೇಳ್ಕೊಡ್ತೀನಿ. ನನ್ನ ಒಂದು ಚಾನಲಲ್ಲಿ ಈ 786 456 369 ಬಗ್ಗೆ ಸಾಕಷ್ಟು ಪರಿಹಾರಗಳು ಕೊಟ್ಟಿದ್ದೀನಿ. ಮಾಡಿಕೊಂಡು ಎಲ್ಲರೂ ಆರೋಗ್ಯವಾಗಿರಿ, ಎಲ್ಲರೂ ಶ್ರೀಮಂತರಾಗಿರಿ. ಅರ್ಥ ಮಾಡ್ಕೊಳ್ಳಿ. ಈ ನೋಟುಗಳು ಸಿಕ್ಕರೆ ಇದನ್ನು ಯಾರಿಗೂ ಮಾರಾಟ ಮಾಡೋಕ್ಕಾಗಲ್ಲ, ಯಾರಿಗೂ ಸೇಲ್ ಮಾಡೋಕ್ಕಾಗಲ್ಲ. ನಿಮ್ಮ ಹತ್ರ ತಿಂಗ್ಳುಗಟ್ಟಲೆ ವರ್ಷಗಟ್ಟಲೆ ಇಂದ ಇಟ್ಕೊಂಡಿದ್ರೆ ಇವೇನೂ ವರ್ಕ್ ಆಗಲ್ಲ. ಇದಕ್ಕೆ ತಂತ್ರ ಮಂತ್ರ ಪೂಜೆ ವಿಧಿ ವಿಧಾನ ವಾರಕ್ಕೊಂದಿನ ಮಾಡ್ತಾ ಹೋಗಬೇಕು. ಮಾಡಿದರೆ ಎಷ್ಟು ದಿನದೊಳಗಡೆ, ಎಷ್ಟು ತಿಂಗಳ ಒಳಗಡೆ ಧನಪ್ರಾಪ್ತಿಯಾಗುತ್ತೆ, ಹಣಪ್ರಾಪ್ತಿಯಾಗುತ್ತೆ, ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ ನೋಡ್ಕೊಳ್ಳಿ. 3 ತಿಂಗಳ ಒಳಗಡೆ ಅಥವಾ 6 ತಿಂಗಳ ಒಳಗಡೆ ಅಥವಾ 9 ತಿಂಗಳ ಒಳಗಡೆ ಅಥವಾ 12 ತಿಂಗಳ ಒಳಗಡೆ ಅಥವಾ 18 ತಿಂಗಳ ಒಳಗಡೆ ಅಥವಾ 27 ತಿಂಗಳ ಒಳಗಡೆ ಅಥವಾ 36 ತಿಂಗಳ ಒಳಗಡೆ ಅಥವಾ 48 ತಿಂಗಳ ಒಳಗಡೆ ಅಥವಾ 60 ತಿಂಗಳ ಒಳಗಡೆ ಅಥವಾ 90 ತಿಂಗಳ ಒಳಗಡೆ, ಮ್ಯಾಕ್ಸಿಮಮ್ ಅಂದರೆ 108 ತಿಂಗಳ ಒಳಗಡೆ ಯಾವಾಗ ಬೇಕಿದ್ರೂ ನಿಮಗೆ ಧನಪ್ರಾಪ್ತಿ, ಹಣಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಆಗ್ಬೋದು, ಸಾಲಬಾಧೆಗಳ ನಿವಾರಣೆ ಆಗ್ಬೋದು, ಕೊಟ್ಟಿರುವ ಹಣ ವಾಪಸ್ ಬರ್ಬೋದು. ನೀವು ಇಸ್ಕೊಂಡಿದ್ರೆ ಕೊಡ ಅಂತ ಶಕ್ತಿ ತರಿಸುತ್ತೆ ಈ 786 456 369 ವಜ್ರಖಚಿತ ಯೂನಿವರ್ಸಲ್ ಏಂಜಲ್ ನಂಬರಿರೋ ನೋಟುಗಳು, ಯೂನಿವರ್ಸಲ್ ಡಿವೈನ್ ನಂಬರಿರೋ ನೋಟುಗಳು.
ವಾರಕ್ಕೊಮ್ಮೆ ಮಾಡ್ತಾ ಹೋಗ್ಬೇಕಷ್ಟೇ. ಎಕ್ಸಾಂಪಲ್ ಯಾಕೆ ಕೊಟ್ಟಿದ್ದು ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬದ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ಲಕ್ಷ್ಮೀನ ಆಹ್ವಾನ ಮಾಡ್ತೀವಿ, ಪೂಜೆ ಮಾಡ್ತಾ ಲಕ್ಷ್ಮಿಯ ಮಂತ್ರಗಳು ಹೇಳ್ತಾ, ಲಕ್ಷ್ಮಿ ಮುಂದೆ ತಟ್ಟೆ ತುಂಬ ನೋಟುಗಳಿಟ್ಟು ಅಲ್ವಾ. ನಾವ್ಯಾಕೆ ದೇವರಿಗೆ ತಟ್ಟೆ ತುಂಬ ನೋಟುಗಳಿಟ್ಟು ಪೂಜೆ ಮಾಡಬೇಕು? ಯೋಚನೆ ಮಾಡಿ. ಎಲ್ಲರ ಮನೆಯಲ್ಲೂ ಮಾಡ್ತೀವಿ. ಲಕ್ಷ್ಮಿ ನಮಗೆ ಕೊಡ್ಬೇಕು ತಾನೆ, ನಾವ್ಯಾಕೆ ಲಕ್ಷ್ಮಿಗೆ ಕೊಡಬೇಕು? ನೋಟುಗಳು ತೋರಿಸ್ಬೇಕು ಲಕ್ಷ್ಮಿಗೆ ಅಲ್ವಾ? ಆ ತಾಯಿನೇ ನಮಗೆ ಕೊಡ್ಬೇಕು ತಾನೆ. ಮತ್ತು ಮಾಡಬೇಕಂದ್ರೆ ಇದೆಲ್ಲ ಪವರ್ಫುಲ್ ತಂತ್ರ ಮಂತ್ರ ಪೂಜೆಗಳು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಯಾಕೆಂದರೆ ನಾವು ಜ್ಯೋತಿಷಿಗಳು, ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಸಾಧ್ಯ ಅಷ್ಟೇ ಹೊರತು ಬೇರೆ ಇನ್ನೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜ್ಯೋತಿಷಿಗಳಾಗಿ ಒಳ್ಳೇದು ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ ಇರ್ತೀವಿ. ಚಾನಲಲ್ಲಿ ಉಚಿತವಾಗಿ ಪರಿಹಾರಗಳು ಕೊಟ್ಟಿದ್ದೀರಿ, ಮಾಡ್ಕೊಂಡು ಚೆನ್ನಾಗಿರ್ರಿ. ಮನೆಯಲ್ಲೇ ಮಾಡ್ಕೊಳೋದಾದರೆ ವಾರಕ್ಕೊಮ್ಮೆ ತಂತ್ರ ಮಂತ್ರ ಪೂಜೆ ವಿಧಿವಿಧಾನ ಫೋನ್ ಮಾಡಿ ಹೇಳ್ಕೊಡ್ತೀನಿ. ಅದಕ್ಕೆ ಲಿಮಿಟೆಡ್ ಕನ್ಸಲ್ಟೇಷನ್ ಫೀಸ್ ಇರುತ್ತೆ, ಕೊಟ್ಟು ಕೇಳಬೇಕು. ನಮಸ್ಕಾರ.